ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಹಾಗೂ ಪೂರ್ವಯೋಜಿತ ಪ್ರತಿಭಟನೆ ನಡೆಸುತ್ತಿರುವ ಕಾಂಗ್ರೆಸ್ ನಾಯಕರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಗುರುವಾರ ಬಿಜೆಪಿ ಕಾರ್ಯಕರ್ತರು ಚೆನ್ನಮ್ಮನ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ರವಾನಿಸಿದ್ರು. ಮುಡಾ ಹಗರಣದಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ಖಾಸಗಿ ವ್ಯಕ್ತಿಗಳು ಮಾಡಿರುವ ಆರೋಪಗಳ ಬಗ್ಗೆ ತನಿಖೆಗೆ ಅನುಮತಿ ನೀಡಿದ ಕೂಡಲೇ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರು ಹಾಗೂ ಬೆಂಬಲಿಗರು ಅವಹೇಳನಕಾರಿ ಹೇಳಿಕೆ ನೀಡುತ್ತಿದ್ದಾರೆ. ಅಂತವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ.
ರಾಜ್ಯಪಾಲ ವಿರುದ್ಧ ಏನೂ ಪ್ರತಿಭಟನೆ ನಡೆಸ್ತಾರೆ ಕಾಂಗ್ರೆಸ್ನವರು, ಅದು ಬಂದು ಖಂಡಿಸ್ತೀವಿ. ಮೊನ್ನೆ ಮೊನ್ನೆ ಅವ್ರು ಡಿಸೋಜಾನೆ ಅವರು ಬಾಂಗ್ಲಾದೇಶ ಗತೆ ಇಲ್ಲೇ ಬ ಇಡೀ ರಾಜ್ಯದಲ್ಲಿ ಪರಿಸ್ಥಿತಿ ಬರ್ತದೆ ಅಂತ ಅದನ್ನು ಖಂಡಿಸ್ತೀವಿ. ಸಿದ್ದರಾಮಯ್ಯ ಅವರು ರಾಜೀನಾಮಾ ಕೊಡಬೇಕು. ಯಾಕಂದ್ರೆ ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತಾರೆ. ತುಡುಗ್ರ ನೀವು ಮಾಡೋರು ಮತ್ತು ರಾಜ್ಯಪಾಲಗ ನೀವು ಬೈಯೋರು. ಅಂದ್ರೆ ಆ್ಯಕ್ಷನ್ ತೊಗೋಬಾರ್ದು ಅಂತ ನಿಮ್ಮ ಪ್ಲ್ಯಾನ್ ಇದ ಬರೋಬರದ. ಅಂದ್ರೆ ಸಂವಿಧಾನದಲ್ಲಿ ಏನೇನು ಪರಿಸ್ಥಿತಿ ಅದ ನೋಡ್ಕೊಂಡು ನೀವು ಪ ಖಂಡಿತವಾಗಿ ಇವತ್ತು ನೀವು ರಾಜೀನಾಮಾ ಕೊಟ್ಟರೆ ಒಳ್ಳೆ. ನಿಮ್ಗೆ ಗೊತ್ತದ ಇವತ್ತು ಅಥವಾ ನಾಳೆ ರಾಜೀನಾಮಾ ಕೊಡ್ಬೇಕು ಸಿದ್ದರಾಮಯ್ಯರು ಗೊತ್ತದ. ಸುಮ್ಮ ಜಗುದು ಕೆಲಸ ಮಾಡತ್ತಾರು, ಇಡೀ ರಾಜ್ಯನಲ್ಲಿ ಸಮಸ್ಯೆ ಮಾಡೋದು ಪ್ಲ್ಯಾನ್ ಮಾಡತ್ತಾರ. ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಸರಳವಾಗಿ ಬಂದು ನೀವು ರಾಜೀನಾಮಾ ಕೊಡಬೇಕು. ಇಲ್ಲಾಂದ್ರೆ ಅವರು ಏನು ಡಿಸೋಜ ಅದಾರಲ್ಲ, ಅವ್ರು ಏನು ಹೇಳಿಕೆ ಕೊಟ್ಟಲ್ಲ ಅಂತ ಹೇಳಿಕೆ ಕೊಡೋರು ಎಲ್ಲರೂ ಬಾಂಗ್ಲಾದೇಶ್ ಹೋಗೋದು ಭಾಳ ಒಳ್ಳೆ. ಯಾಕಂದ್ರೆ ಬಾಂಗ್ಲಾದೇಶ ರಾ ಅಧ್ಯಕ್ಷ ಇದ್ದಾರಲ್ಲ ಯಾರು ಶೇಖ್ ಹಸೀನಾ ಅವರು ಅಲ್ಲಿನ ಸಮಸ್ಯೆ ನೋಡ್ಕೊಂಡು ನಮ್ಮ ದೇಶನಾಗ ಬಂದರು, ನಮ್ಮ ಕಡೆ ಬಂದು ಆಶ್ರಯ ತೊಗೊಂಡ್ರು. ಮತ್ತು ಅವ್ರು ಹೇಳ್ತಾರು ಹಂಗೆ ಸಮಸ್ಯೆ ಇಲ್ಲೇ ಮಾಡ್ತೇವೆ. ನೀವು ಅಷ್ಟು ಪ್ರೀತಿ ಇದ್ರೆ ನೀವು ಪಾಕಿಸ್ತಾನ ಬಗ್ಗೆ ಭಾಳ ಪ್ರೀತಿ, ಬಾಂಗ್ಲಾದೇಶ ಬಗ್ಗೆ ಭಾಳ ಪ್ರೀತಿ, ಯಾರ್ಯಾರು ಪ್ರೀತಿ ಅದ ನೀವು ಹೋಗ್ಬಿಡ್ರಿ ಅಂತ ನಾವು ಹೇಳ್ತೇವೆ.
ಸಿ ಎಂ ಸೇರಿ ಎಲ್ಲರೂ ಹೋಗ್ಬೇಕಂತೀರಿ? ಸಿ ಎಂ ಸೇರಿ ಎಲ್ಲರೂ ಹೋಗ್ಬೇಕಂತೀರಿ?
ಹೌ ಅಂದ್ರೆ ಹಂಗೆ ಅವರು ಹೋಗ್ಬೇಕು, ಇಲ್ಲೇನು ಸಮಸ್ಯೆ? ನೀವು ದೇಶ ದ್ರೋಹಿ ಕೆಲಸ ಮಾಡಿದ್ರೆ ನಾವು ಎಲ್ಲಿ ಬಿಡ್ತೇವೆ? ಮತ್ತು ಜನರು ಬಿಡ್ತಾರಂದಿರಿ ನೀವು, ಯಾರೂ ಬಿಡುದಿಲ್ಲ.
ರಾಜ್ಯದಲ್ಲಿ ಕಾಂಗ್ರೆಸ್ ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ವರ್ಗಾವಣೆಗೆ ಕಾರಣರಾದ ಹಾಗೂ ಮುಡಾದ ನಿವೇಶನಗಳನ್ನು ತಮ್ಮ ಪತ್ನಿಗೆ ಅಕ್ರಮವಾಗಿ ವರ್ಗಾವಣೆ ಮಾಡಿಸಿಕೊಳ್ಳುವ ಮೂಲಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ನಾಯಕರು ಈಗ ಶೋಷಿತ ವರ್ಗಕ್ಕೆ ಸೇರಿದ ರಾಜ್ಯಪಾಲರ ಮೇಲೆ ಮುಗಿಬಿದ್ದಿರುವುದು ಕಾಂಗ್ರೆಸ್ ಶೋಷಿತ ಸಮುದಾಯದ ವಿರೋಧ ಪ್ರವೃತ್ತಿಯಾಗಿದೆ ಎಂದು ದೂರಿದರು. ವಿನೋದ್ ಕೋಲ್ಕಾರ್, K M M Kannada, ಬೆಳಗಾವಿ.